ಚಿಂತನೆಗೆ ಒರೆಹಚ್ಚುವ, ಪ್ರಚೋದಿಸುವ ಕಾರಂತರ ಕ್ರಮವೊಂದು, ಭಾವವನ್ನು ಸ್ಪರ್ಶಿಸುವಂಥ ಕುವೆಂಪು ಕ್ರಮವೊಂದು. HSV ಭಾವವನ್ನು ಸ್ಪರ್ಶಿಸ್ತಾ ಮೆತ್ತಗೆ ಚಿಂತನೆಗೆ ಹಚ್ಚುವಂಥವರು. ಋಗ್ವೇದದ 10ನೇ ಮಂಡಲ ಗರ್ಭಸೂಕ್ತ. ಗರ್ಭಸೂಕ್ತವು ಹ್ಯೂಮನ್ ಅನಾಟಮಿಯನ್ನು ಕೂಡ ವರ್ಣಿಸುವಂತಹ ಸೂಕ್ತ. ಅದರಲ್ಲಿ ಶರೀರ ಅನ್ನದಿಂದ ಆಗ್ತದೆ, ಅನ್ನ ಧಾತುವಿನಿಂದ ಆಗ್ತದೆ, ಶರೀರ ಮತ್ತೆ ಅನ್ನವಾಗ್ತದೆ. ಅನ್ನಂ ವಸುಹು ವಸುಮನ್ನಂ ಅನ್ನುವಂಥ ಮಾತು ವೈಜ್ಞಾನಿಕವಾಗಿಯೂ ಸತ್ಯ. HSV ಕನ್ನಡದ ಶಬ್ದದಲ್ಲಿ ಹೇಳುವುದಾದರೆ ಸತ್ತೇ ಹೋದರು, ಸತ್ ಸತ್ ಹೋದರು. ಅದ್ಭುತವಾದ ಮಾತು HSV ಬಗ್ಗೆ. HSVಯನ್ನು ಹೇಗೆ ಹೇಳೋದು? Reverend Father Cardinal Newman gentleman ಅನ್ನೋನನ್ನು describe ಮಾಡ್ತಾನೆ. Is like an easy chair. ಕೂತ್ಕೊಳ್ಬೋದು ನೀವು, ನಿಮ್ಮ ನೂಕಲ್ಲ ಅದು, ಬೇಕಾದಷ್ಟು ಕೂತ್ಕೊಳ್ಬೋದು, easy chair. Or he is like a fireplace, warms you. ರಾಮಾಯಣದಲ್ಲಿ ರಾಮನನ್ನು ಜೆಂಟಲ್ಮನ್ ಅಂತ ಉಪಯೋಗಿಸ್ತಾನೆ, ದೇವರು ಅಂತಲ್ಲ ವಾಲ್ಮೀಕಿ. ಹಿತಭಾಷಿ, ಮಿತಭಾಷಿ, ಸ್ಮಿತಭಾಷಿ. ಜೆಂಟಲ್ಮನ್ನ ಮೂಲ ಗುಣವೇ ಭಾಷೆ. ಹಿತ, ಮಿತ, ಸ್ಮಿತ. ಈ ಮಾತುಗಳಿಗೆ ಮತ್ತು ಗೀತೆಯ ಪುರುಷೋತ್ತಮ ಯೋಗದ ವರ್ಣಿಸುವಂಥ ವ್ಯಕ್ತಿತ್ವಕ್ಕೆ ದ್ವಾವಿಮೌ ಪುರುಷೌ ಲೋಕೆ ಕ್ಷರ ಅಕ್ಷರ ಯವಚ ಕ್ಷರ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಎಷ್ಟು ಒಳ್ಳೆಯ ವಿವರಣೆ ಅಂದರೆ, ಎರಡು ವರ್ಗದ ಜನರು ಜಗದಲ್ಲಿ ಅರ್ಜುನನೇ ಕೇಳು, ಕ್ಷರರಿಹರು ಎಲ್ಲ ಜೀವಿಗಳಲ್ಲಿ ಅಳಿದರೂ ಅಳಿಯದಿಹ ಕೂಟದಲ್ಲಿ ಅಕ್ಷರರು ಪರಮಾತ್ಮನೆನ್ನುವರೆ ಪುರುಷರಲ್ಲಿ ಉತ್ತಮರು. HSV ಅವರು ಕೂಟಸ್ಥೋಕ್ಷರ ಉಚ್ಯತೆ, ತಮ್ಮ ಹೆಜ್ಜೆಯ ಗುರುತನ್ನ ಯಾರಾದರೂ ಕೂಡ ಕಾಲದ ಮರಣ ದಂಡೆಯಲ್ಲಿ ತಮ್ಮ ಹೆಜ್ಜೆಯ ಗುರುತನ್ನು ಇಡಬೇಕಾದ್ರೆ ಬಲವಾಗಿ ಇರಬೇಕು. ಅದನ್ನು ಜಾರಿಸಿಕೊಂಡು ಹೋದರೆ ಹೆಜ್ಜೆಯ ಗುರುತಿರೋದಿಲ್ಲ. ಅಂತ ಹೆಜ್ಜೆಯ ಗುರುತನ್ನ ಬಿಟ್ಟವರು. ಸೈಂಟ್ ಜೋಸೆಫ್ಸ್ ಕಾಲೇಜು ಮತ್ತು ಕ್ರೈಸ್ಟ್ ಕಾಲೇಜು, ನಾವೆಲ್ಲ ಆಗಲೇ we are Young teachers. ಆಗ ಅಲ್ಲಿದ್ದಂಥ ಎರಡು ಕನ್ನಡ ಸಂಘಗಳು, ಕಾಮರ್ಸ್ ಕಾಲೇಜು ಹೇಳಿ ಕೇಳಿ ಪಾಶ್ಚಾತ್ಯ ಪ್ರಭಾವದ ಕಾಲೇಜು ಅಂತ ಹೇಳುವಂಥ ಈ ಕಾಲೇಜುಗಳಲ್ಲಿ ಆ ಕಾಲೇಜಿನ ರೆವರೆಂಡ್ ಫಾದರ್ಗಳು, ಪ್ರಿನ್ಸಿಪಲ್ ಕೊಟ್ಟಂಥ ಪ್ರೋತ್ಸಾಹದಿಂದ ಒಂದೆಡೆ ಶ್ರೀನಿವಾಸರಾಜು, ಮತ್ತೊಂದೆಡೆ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಕನ್ನಡ ಸಂಘವನ್ನು ಮಾಡಿ ಕನ್ನಡದ ಪರಂಪರೆಯನ್ನು ಉಳಿಸಿದವರು ಅವರು. ಶೇಷಾದ್ರಿಪುರಂ ಕಾಲೇಜಿನಲ್ಲಿ ನಾನು ಪ್ರಾಂಶುಪಾಲನಾಗಿದ್ದಾಗ ನಮ್ಮ ಕಾಲೇಜಿನಲ್ಲೂ ಕೆಲಸ ಮಾಡಿದಂಥ ಮಹಾ ಯೋಗಿ ಅಧ್ಯಾಪಕ ವೆಂಕಟೇಶ್ ಮೂರ್ತಿಯವರು ಕನ್ನಡ MAನಲ್ಲಿ. ಅವರ ಆ ದಿನದ ಪುಸ್ತಕ ಸಿಂದಾಬಾದನ ಆತ್ಮಕಥೆಗಳು ನಮ್ಮ ಕನ್ನಡ ಸಂಘದಿಂದ ಪ್ರಕಟಿತವಾದದ್ದು. ಕೃಷ್ಣಯ್ಯ, ಕುಲಕರ್ಣಿ, ವಿಜಯ, ಸುಂದರೇಶ್, HSV ಮಹಾನ್ ಅಧ್ಯಾಪಕರು ನಮ್ಮ ಕಾಲೇಜಿನಲ್ಲಿದ್ದರು. ಆದರೆ ಅವರೆಲ್ಲರೂ ಮಹಾನ್ ಅಧ್ಯಾಪಕರು. HSV ಜೊತೆ ಜನ ವಿದ್ಯಾರ್ಥಿಗಳು ಮುತ್ತುಕೊಳ್ಳುವರು. HSV Bhagavata ಸಂಪ್ರದಾಯಕ್ಕೆ ಸೇರಿದವರು. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ ಅದು ಸಮನ್ವಯ ಸಂಸ್ಕೃತಿ, ಹರಿಹರ ಭೇದ ಇಲ್ಲ ಅಲ್ಲಿ. ಭಾಗವತ ಯಾವ ಕಲಹವೂ ಇಲ್ಲ. ಭಾಗವತ ಸಂಪ್ರದಾಯಕ್ಕೆ ಸೇರಿದವರು. ಅವರ ಸಾಹಿತ್ಯದಲ್ಲಿ ಸಹಿತ ಹಿತವಾಗಿ ಸಾಗುವ ಸಾಹಿತ್ಯದಲ್ಲಿ ಸಂಗೀತದ ಧ್ವನಿ, ಸಂಗೀತಕ್ಕೆ ಶಾರೀರ ಮುಖ್ಯವೋ ಮನೋಧರ್ಮ ಮುಖ್ಯವೋ, ತಾಳ ಮುಖ್ಯವೋ ಲಯ ಮುಖ್ಯವೋ ರಿದಮ್ ಮುಖ್ಯವೋ, ಮನೋಧರ್ಮ ಮುಖ್ಯ. ಆ ಮನೋಧರ್ಮವನ್ನು ಹಿಡಿದವರು ಕಾವ್ಯದಲ್ಲಿ. ಅವರು ಸಿನಿಮಾ ಸಾಹಿತಿ ಆಗಲಿ, ಸಿನಿಮಾ ನಿರ್ದೇಶಕರಾಗಲಿ, ಅಂಕಣಕಾರರಾಗಲಿ, ಪ್ರವಾಸ ಕಥನವನ್ನು ಮಾಡಲಿ, ಅವರು ಯಾವುದೇ ಒಂದು ಚೌಕಟ್ಟಲ್ಲಿ ಗುರುತಿಸಿಕೊಳ್ಳದೆ ಪರಿಶುದ್ಧ ಸಾಹಿತಿಯಾಗಿ ಗುರುತಿಸಿಕೊಂಡವರು. ಅವರಲ್ಲಿ ವೇದೀಯ ಚಿಂತನೆ, ಕಾರ್ನಾಡರ ಜೊತೆ ನಾವು ಹೋಲಿಸಬಹುದು. ವೇದೀಯ ಚಿಂತನೆ ಅವರಲ್ಲಿರುವಂಥದ್ದು. ಚಿತ್ರಪಟ, ಅಗ್ನಿವರ್ಣ, ದುರ್ಯೋಧನನ ಕೊನೆಯ ದಿನಗಳು, ಬಂಡಾಯ ಅನ್ನುವಂಥ ಚೌಕಟ್ಟಿಗೆ ಸಿಕ್ಕಿ ಹಾಕಿಕೊಳ್ಳದೆ ಆಂತರಿಕವಾದಂಥ ಸಾತ್ವಿಕ ಪ್ರತಿರೋಧವನ್ನು, ಡಿವೈನ್ ಆಂಗರ್ ಅಂತೀವಿ ನಾವು. We need divine tolerance, but divine anger is supportive of divine tolerance. ಆ ಪ್ರತಿರೋಧವನ್ನು ಹುಟ್ಟುಕೊಂಡಂತಹ ವಾಲ್ಮೀಕಿ, ವ್ಯಾಸ, ಕುವೆಂಪು, ದಾಸರು, ಕುಮಾರವ್ಯಾಸ, ಕರಗತ ಅವರಿಗೆ ಕುವೆಂಪು, ಆನಕೃ ಪಂಥದವರು HSV. ಚಿಂತನೆಗೆ ಒರೆ ಹಚ್ಚುವ, ಪ್ರಚೋದಿಸುವ ಕಾರಂತರ ಕ್ರಮವೊಂದು, ಭಾವವನ್ನು ಸ್ಪರ್ಶಿಸುವಂಥ ಕುವೆಂಪು ಕ್ರಮವೊಂದು. HSV ಭಾವವನ್ನು ಸ್ಪರ್ಶಿಸ್ತಾ ಮೆತ್ತಗೆ ಚಿಂತನೆಗೆ ಹಚ್ಚುವಂಥವರು. ನನಗೆ ನನ್ನ ಭಾವ ಭಾರವಾಗೋದಕ್ಕೆ ಕಾರಣ ಅವರು ಸತ್ತೇ ಹೋಗೋದಕ್ಕೆ ಬಹುಶಃ 2 ದಿವಸದ ಹಿಂದೆ ಅವರ ಧ್ವನಿಯಲ್ಲಿ ಮಾತನಾಡೋಕ್ಕಾಗುವಂಥ ಸಂದರ್ಭದಲ್ಲಿ ನಾನು ಅವರ ಮನೆಯಲ್ಲಿ ಭೇಟಿ ಮಾಡಿದೆ. ಸುಧೀರ್, ಶಾಲಿನಿ ಇದ್ದರು. ಭೇಟಿ ಮಾಡ್ತಾ ನನ್ನ ಹತ್ರ ಕೇಳಿದರು, ಏನು ಮಾಡ್ತೀರಿ, ಏನು ಬರೀತೀರಿ, ಏನು ಬರೀತೀರಿ, ಏನು ಬರೀತೀರಿ ಅಂದರು. ಆಗಾಗ ಸ್ವಲ್ಪ ನಿದ್ದೆಗೂ ಹೊಜಾಡ್ತಾ ಇದ್ರು. ಆಮೇಲೆ ಬಲವಂತವಾಗಿ ಕಣ್ಣನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ರು. ಸುಭಾಷ್ ಚಂದ್ರ ಬೋಸರ ಬಗ್ಗೆ ಮುಕ್ಕೂಟ ಪುಸ್ತಕವನ್ನು 3 ವಾಲ್ಯೂಮ್ಗಳನ್ನು ಒಟ್ಟಿಗೆ ತರ್ತಾ ಇದ್ದೀನಿ ಸರ್. ಅದರ ಜೊತೆಗೆ ಪ್ರಭುತ್ವ ರಾಮಾಯಣ, ರಾಮಾಯಣದ ಕಥಾನಕವನ್ನು ಮತ್ತೊಮ್ಮೆ ವಿಮರ್ಶಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ ಅಂದರೆ ಕಣ್ ತೆರೆದ ಏನಾಗಬೇಕು ಅಂದರು. ನಿಮ್ಮಿಂದ ಒಂದು ಬ್ಲರ್ಬ್ ಬೇಕಂತ. ಆಯಿತು ಅಂದರು. ಬ್ಲರ್ಬ್ ಹೇಳಿ ಅಂದರು. ಏನು ಹೇಳ್ಬೇಕು ಹೇಳಿ ಅಂದರು. ನನ್ನ ನೋಡ್ತಾ ಮೊದಲು ನನ್ನ ರಾಕ್ಷಸ ಅಂತ ಕರಿತಾ ಇದ್ರು, ನೀನೊಬ್ಬ ದೈತ್ಯ ಅಂದರು, ಪ್ರಸಾದ ಅಂತ. ಮಾರನೇ ದಿವಸ ಬಹುಶಃ ಅವರಿಗೆ ಧ್ವನಿ ಹೋಯಿತು. ಹೆಚ್ಚೇನು ಹೇಳೋದಿಲ್ಲ ಸ್ನೇಹಿತರೆ. ಈ ಪದ್ಯ ಬೆಳಕಿನ ಬಟ್ಟೆಯ ಬಿಚ್ಚುವ ಜ್ಯೋತಿಗೆ ಬಯಲೇ ಜೀವನ್ಮುಕ್ತಿ. ಬೆಳಕಿನ ಬಟ್ಟೆ ಅಂದ್ರೆ ದಾರಿ ಕೂಡ ಅಲ್ವೇ. ಬೆಳಕಿನ ದಾರಿಯನ್ನು ಬಿಚ್ಚುವ ಜ್ಯೋತಿಗೆ ಬಯಲೇ ಜೀವನ್ಮುಕ್ತಿ. ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವ ಅಗಿವ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ. ಮುಕ್ತರಾದರವರು. ಶಾಂತಿ ಇರಲಿ ಜಗಕ್ಕೆ, ಶಾಂತಿ ಇರಲಿ ಮನಕ್ಕೆ, ಶಾಂತಿ ಇರಲಿ ನಮಗೆಲ್ಲ, ಶಾಂತಿ ಇರಲಿ ಅವರಿಗೆ.